ಸ್ನೇಹಿತರ ನಮಸ್ಕಾರ. ಫೆಬ್ರವರಿ 16ನೇ ತಾರೀಕು ಸ್ಯಾಂಡಲ್ವುಡ್ಗೆ ಒಂದು ಅದ್ಧೂರಿಯಾದಂಥ ಸಂಭ್ರಮದ ದಿನ. ಕಾರಣ ಡಾಲಿ ಧನಂಜಯ್ ಅವರ ಮದುವೆಯ ದಿನ. ಡಾಲಿ ಧನಂಜಯ್ ಕನ್ನಡದಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಪಾಪ್ಯುಲಾರಿಟಿಯನ್ನು ಪಡೆದಂಥ ನಟ. ಜೊತೆಗೆ ಇಲ್ಲಿ ಡಾಲಿ ಧನಂಜಯ್ ಸಾಕಷ್ಟು ವಿಶೇಷವಾದಂಥ ಪಾತ್ರಗಳನ್ನು ನಿಭಾಯಿಸಿ ಎಲ್ಲ ಪಾತ್ರಕ್ಕೂ ತಾನು ಸೈ ಅನ್ನುವಂತಹ ನಟ ರಾಕ್ಷಸ ಬಿರುದನ್ನು ಪಡೆದಂಥ ನಟ. ಇಂಥ ಡಾಲಿ ಅವರನ್ನು ಮದುವೆ ಆಗ್ತಾರೆ, ಇವರನ್ನು ಮದುವೆ ಆಗ್ತಾರೆ, ಅಮೃತ ಅಯ್ಯಂಗಾರ್ ಜೊತೆಗೆ ಲವ್ವಲ್ಲಿದ್ದಾರೆ ಅನ್ನುವಂತಹ ಮಾತುಗಳು ಭಾರಿ ಸಂಚಲನವನ್ನು ಎಬ್ಬಿಸಿತು. ಆದರೆ ಇವೆಲ್ಲವೂ ಕೂಡ ಸುಳ್ಳು ಅನ್ನೋ ರೀತಿಯಲ್ಲಿ ಡಾಲಿ ಕೊನೆಗೂ ಕೂಡ ತಾವು ಮದುವೆ ಆಗುವಂಥ ಹುಡುಗಿ, ಯಾರು ಅನ್ನೋದನ್ನು ಘೋಷಣೆ ಮಾಡ್ತಾರೆ. ಜೊತೆಗೆ ಡಾಕ್ಟರ್ ಧನ್ಯತಾ ಅವರ ಜೊತೆಗೆ ತಾವು ಮದುವೆ ಆಗ್ತಿರುವಂಥ ವಿಚಾರವನ್ನು ಕೂಡ ಘೋಷಣೆ ಮಾಡ್ತಾರೆ. ಈ ಘೋಷಣೆಯಾಗಿ ಆಲ್ಮೋಸ್ಟ್ ಆಲ್ 2 ಮಂತ್ಸ್ ಆಯಿತು, 2 ತಿಂಗಳು ಕಳೆದೋಯ್ತು. 2 ತಿಂಗಳು ಕಳೆದಿದೆ ಗೊತ್ತಾಗಲಿಲ್ಲ. ಈಗ ಮದುವೆ ದಿನವೂ ಕೂಡ ಹತ್ರ ಬಂತು. ಫೆಬ್ರವರಿ 16ನೇ ತಾರೀಕು ಅದ್ಧೂರಿಯಾಗಿ ಮೈಸೂರಿನಲ್ಲಿ ಮದುವೆ ಆಗ್ತಿದ್ದಾರೆ ಡಾಲಿ ಮತ್ತು ಧನ್ಯತಾ, ಡಾಕ್ಟರ್ ಧನ್ಯತಾ ಅವರು. ಡಾಲಿ ಮತ್ತು ಧನ್ಯತಾ ನಡುವೆ ಪರಿಚಯ ಆಗಿದ್ದು, ಇವರ ನಡುವೆ ಪ್ರೀತಿ ಹುಟ್ಟಿದ್ದು, ಜೊತೆಗೆ ಇದು ಮದುವೆವರೆಗೆ ಬಂದಿದ್ದು ಎಲ್ಲವೂ ಕೂಡ ಒಂದು ಸಿನಿಮಾ ಸ್ಟೋರಿ ರೀತಿಯೇ ಇದೆ. ಯಾವ ಸಿನಿಮಾ ಸ್ಟೋರಿಗೂ ಕೂಡ ಕಡಿಮೆ ಇಲ್ಲ ಇವರ ಪ್ರೇಮ ಸ್ಟೋರಿ. ಹಾಗಾದರೆ ಹೇಗೆ ಇವರ ಪ್ರೀತಿ ಶುರುವಾಯಿತು, ಹೇಗೆ ಅದು ಮದುವೆವರೆಗೆ ಬಂತು, ಅದರ ನಡುವೆ ಎದುರಾದಂಥ ಸವಾಲುಗಳು ಏನು, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟ ಡಾಲಿ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಅವರ ಮದುವೆ ದಿನ ಹತ್ತಿರ ಆಗ್ತಾ ಇದೆ. ಫೆಬ್ರವರಿ 15 ಮತ್ತು 16ರಂದು ಧನು ಮತ್ತು ಧನ್ಯ ಮದುವೆ ನಡೆಯಲಿದೆ. ಮೈಸೂರಿನ ಅರಮನೆ ಮುಂಭಾಗದ ವಸ್ತು ಪ್ರದರ್ಶನ ಮೈದಾನದಲ್ಲಿ ಅದ್ದೂರಿಯಾಗಿ ಮದುವೆ ವೇದಿಕೆ ಸಿದ್ಧವಾಗ್ತಿದೆ. ಆಮಂತ್ರಣ ನೀಡುವಂತಹ ಜೊತೆಗೆ ಮದುವೆ ತಯಾರಿಯನ್ನು ಕೂಡ ಇಬ್ಬರು ಕೂಡ ಅದ್ದೂರಿಯಾಗಿ ನಡೆಸ್ತಾ ಇದ್ದಾರೆ. ವೃತ್ತಿಯಲ್ಲಿ ಧನ್ಯತಾ ವೈದ್ಯೆ, ಪ್ರಸೂತಿ ತಜ್ಞೆಯಾಗಿ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ, ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಇನ್ನು ಆಕೆಯ ಸಿಂಪ್ಲಿಸಿಟಿ, ವೃತ್ತಿ ಧರ್ಮ ಬಹಳ ಇಷ್ಟವಾಯಿತು. ಅವರೊಟ್ಟಿಗೆ ಜೀವನ ಪೂರ್ತಿ ಇರಬೇಕು ಅನ್ನೋದು ನನ್ನ ಇಚ್ಛೆ ಆಗಿತ್ತು. ಆ ಕಾರಣಕ್ಕೋಸ್ಕರ ನಾವಿಬ್ಬರು ಕೂಡ ಮದುವೆ ಆಗ್ತಿದ್ದೇವೆ ಅನ್ನೋದು ಧನುವರ ಮಾತು. ಧನ್ಯತಾ ಜೊತೆಗಿನ ಪರಿಚಯದ ಬಗ್ಗೆ ನಟ ಧನಂಜಯ್ ಮಾತನಾಡ್ತಾರೆ. ಮನಸ್ಸಿಗೆ ಇಷ್ಟ ಆಗುವವರು ಸಿಕ್ಕರೆ ಮದುವೆ ಆಗ್ತೀನಿ ಅಂತೇಳಿ ಅಂತ ಇದ್ದೆ. ಇವರನ್ನು ನೋಡಿದಾಗ ಹಾಗೆ ಅನ್ನಿಸ್ತು. ಮೊದಲಿಗೆ ಒಬ್ಬ ಅಭಿಮಾನಿಯಾಗಿ ಧನ್ಯತಾ ಅವರನ್ನು ಭೇಟಿ ಮಾಡಿ ಮಾತನಾಡಿದ್ದೆ. ಆಗ ಅವರು ಇನ್ನೂ ಕೂಡ ಓದ್ತಾ ಇದ್ರು. ಜಯನಗರ 4th ಬ್ಲಾಕ್ನಲ್ಲಿ ಮೊದಲಿಗೆ ಭೇಟಿಯಾಗಿದ್ವಿ. ಅವತ್ತು ಉತ್ತರ ಕರ್ನಾಟಕ ಹೋಟೆಲ್ನಲ್ಲಿ ಊಟ ಮಾಡಿಸಿ ಮಾತನಾಡಿಸಿ ಕಳಿಸಿದ್ದೆ ಅಂತೇಳ್ಬಿಟ್ಟು ಧನಂಜಯ್ ನೆನಪಿಸಿಕೊಳ್ತಾರೆ. ಅಂದಿನ ಆ ಭೇಟಿ ಬಳಿಕ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡ್ತಾ ಇದ್ರು. ನನ್ನ ಸಿನಿಮಾ ಬಿಡುಗಡೆ ಆದಾಗ, ಪ್ರಶಸ್ತಿ ಬಂದಾಗ ಕಂಗ್ರಾಟ್ಸ್ ಹೇಳ್ತಾ ಇದ್ರು. ನಾನು ಚೆನ್ನಾಗಿದ್ದೀನಿ ಡಾಕ್ಟ್ರೇ ಅಂತಲೇ ರಿಪ್ಲೈ ಮಾಡಿ ಸುಮ್ಮನಾಗ್ತಿದ್ದೇನೆ. ಈ ವರ್ಷದ ಹಿಂದೆ ಮತ್ತೆ ಭೇಟಿ ಮಾಡೋಣ ಅಂತೇಳಿ ಅನಿಸಿ ಭೇಟಿ ಮಾಡಿದ್ದೆ. ಆ ಬಳಿಕ ಜರ್ನಿ ಶುರುವಾಯಿತು. ಬಳಿಕ ಸ್ನೇಹಿತರಿಗೆ ಪರಿಚಯ ಮಾಡಿಸಿದ್ದೀವಿ. ಅವರು ನಮ್ಮ ತಂದೆ ತಾಯಿಗೆ ಪರಿಚಯಿಸಿದ್ರು. ಹೀಗೆ ಧನಂಜಯ್ ತನ್ನ ಸ್ಟೋರಿಯನ್ನು ಹೇಳ್ತಾ ಹೋಗ್ತಾರೆ. ನಮ್ಮ ತಂದೆ ನನ್ನ ಹಿಂದೆ ಬಿದ್ದರು. ಅವರ ಮನೆಯಲ್ಲಿ ಮಾತನಾಡಬೇಕು ಅಂದರು. ಹಾಗೆ ಮದುವೆವರೆಗೂ ಕೂಡ ಬಂದು ನಿಂತಿದೆ. ನಮ್ಮ ಅಜ್ಜಿಗೆ ಧನ್ಯ ಅವರನ್ನು ಭೇಟಿ ಮಾಡಿಸಿದ್ದೆ. ಅದು ಖುಷಿ ಇದೆ. ಈಗ ಅವರು ಇಲ್ಲ ಅನ್ನುವಂತಹ ಬೇಸರವೂ ಕೂಡ ಇದೆ.
ಧನ್ಯತಾ ಮಾತನಾಡಿ ಭೇಟಿಯಾದ ಬಳಿಕ ಅವರ ಆಲೋಚನೆಗಳು ಇರುವಂಥ ರೀತಿ ಎಲ್ಲವೂ ಕೂಡ ಬಹಳ ಇಷ್ಟ ಆಯಿತು. ನಮ್ಮಿಬ್ಬರದು ಕೂಡ ಒಂದೇ ರೀತಿಯ ಆಲೋಚನೆ ಇದೆ. ಧನಂಜಯ್ ಸಿಂಪಲ್ ಸಿಟಿ ನನಗೆ ತುಂಬ ಇಷ್ಟ ಅಂತಲೂ ಕೂಡ ಧನ್ಯತಾ ಹೇಳ್ತಾರೆ. ಧನಂಜಯ್ ನನಗೆ ಹತ್ತಿರವಾದಂತೆ ಅವರ ಕುಟುಂಬ ಸದಸ್ಯರು ಕೂಡ ಹತ್ತಿರವಾಗ್ತಾರೆ. ನಾನು ಸಿನಿಮಾಗಳಿಂದ ಕೊಂಚ ದೂರ, ಕಾರಣ ನನ್ನ ವೃತ್ತಿ ಅಂತದ್ದು. ಇಷ್ಟು ದಿನ ಅಷ್ಟೇನು ಸಿನಿಮಾಗಳನ್ನು ನೋಡಿರಲಿಲ್ಲ, ಈಗ ನೋಡ್ತಾ ಇದ್ದೇನೆ. ಧನಂಜಯ್ ನಟನೆಯ ರತ್ನನ್ ಪ್ರಪಂಚ ಸಿನಿಮಾ ನನಗೆ ಬಹಳ ಇಷ್ಟ. ಪಾಸಿಟಿವ್ ನೆಗೆಟಿವ್ ಎರಡೂ ಪಾತ್ರಗಳನ್ನು ಕೂಡ ಚೆನ್ನಾಗಿ ನಿಭಾಯಿಸ್ತಾರೆ. ನೆಗೆಟಿವ್ ಪಾತ್ರದಲ್ಲಿನ ಅವರ ಕ್ರೂರತೆ ಒಬ್ಬ ನಟನಾಗಿ ಚೆನ್ನಾಗಿ ನಟಿಸಿ ತೋರಿಸ್ತಾರೆ ಅನ್ನೋದು ಕೂಡ ಧನ್ಯತಾ ಮಾತುಗಳು. ಸಿಂಪಲ್ ಆಗಿ ಮದುವೆ ಆಗೋಣ ಅಂತೇಳಿ ಅಂದ್ಕೊಂಡಿದ್ವಿ. ಆಮೇಲೆ ಸುಮ್ಮನೆ ಏನೇನೋ ಪ್ರಶ್ನೆಗಳು ಬರ್ತವೆ. ಮದುವೆ ಅಂದರೆ ಸಂಭ್ರಮ, ಹಾಗಾಗಿ ಸಂಭ್ರಮವಾಗಿರಲಿ ಅನ್ನೋದು ನಮ್ಮ ನಿರ್ಧಾರ. ಸಿಂಪಲ್ ಆಗಿ ಮದುವೆ ಆಗಿದ್ದಿದ್ರೆ ಇಂತಹ ಒಳ್ಳೆ ಅನುಭವ ಆಗ್ತಿರ್ಲಿಲ್ಲ, ಜನರ ಪ್ರೀತಿ ಮಿಸ್ ಮಾಡ್ಕೊಳ್ತಿದ್ವಿ ಅಂತೇಳಿ ಅನಿಸ್ತಿದೆ ಅನ್ನೋದು ಕೂಡ ಇಲ್ಲಿ ಡಾಲಿ ಹೇಳ್ತಿರುವಂಥ ಮಾತು. ಈಗಾಗಲೇ ಡಾಲಿ ಮತ್ತು ಈ ಧನ್ಯತಾ ಅವರು ಒಂದು ರೀತಿಯಲ್ಲಿ ಸ್ನೇಹಿತರಾಗಿ, ನೋಡಿ ಎಷ್ಟು ವಿಶೇಷ ಅಂತೇಳಿ, ಒಬ್ಬ ಅಭಿಮಾನಿಯಾಗಿ ಪರಿಚಯ ಆಗುವಂಥ ಧನ್ಯತಾ ಅವರನ್ನ ಮೊದಲಿಗೆ ಭೇಟಿ ಮಾಡ್ತಾರೆ. ಆಸ್ ಎ ಫ್ಯಾನನ್ನು ಭೇಟಿ ಮಾಡೋ ರೀತಿಯಲ್ಲೇ ಭೇಟಿ ಮಾಡ್ತಾರೆ ಧನ್ಯತಾ ಅವರನ್ನ. ಭೇಟಿ ಮಾಡಿದ ಬಳಿಕ ಒಂದು ಊಟಕ್ಕೂ ಕೂಡ ಹೋಗ್ತಾರೆ. ಊಟಕ್ಕೆ ಹೋದ ಬಳಿಕ ಅಲ್ಲಿ ಕ್ಲೋಸ್ನೆಸ್ ಹೆಚ್ಚಾಗುತ್ತೆ, ಒಂದು ನಂಬಿಕೆಯು ಕೂಡ ಮೂಡುತ್ತೆ ಇಬ್ಬರಿಗೂ ಕೂಡ. ಇದಾದ ಬಳಿಕ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜಸ್, ಹೇಗಿದ್ದೀರಾ, ಏನು ಮಾಡ್ತಿದ್ದೀರಾ, ಜಸ್ಟ್ ಹೀಗೆ, ಮತ್ತು ಕೆಲವು ಸಿನಿಮಾಗಳ ಬಗ್ಗೆ ಅಪ್ಡೇಟ್ಸ್. ಅದು ಬಿಟ್ಟರೆ ಬೇರೆ ಏನೂ ಕೂಡ ಇರೋದಿಲ್ಲ. ಇಲ್ಲಿಂದ ಶುರುವಾದಂಥ ಪ್ರೀತಿ ಅಥವಾ ಸ್ನೇಹದ ಮಾತುಕತೆ ನಿಧಾನಕ್ಕೆ ಮದುವೆವರೆಗೆ ಕರ್ಕೊಂಡು ಹೋಗುತ್ತೆ ಅಂತ ಹೇಳಿದ್ರೆ ಎಷ್ಟು ವಿಶೇಷ ಅಲ್ವಾ. ಅದರಲ್ಲೂ ಕೂಡ ಡಾಲಿಗೆ ಮದುವೆ ಮಾಡಬೇಕು, ಡಾಲಿಗೆ ಹುಡುಗಿ ಹುಡುಕ್ಬೇಕು ಅನ್ನೋದು ಅವ್ರ ತಂದೆ ತಾಯಿ ಟೆನ್ಷನ್. ಅದರ ನಡುವೆ ಯಾಕೋ ನನ್ನ ಮಗ ಈ ಹುಡುಗಿ ಜೊತೆಗೆ ಹೆಚ್ಚು ಕ್ಲೋಸ್ ಇದ್ದಾನೆ ಅನ್ನೋದನ್ನು ಅಬ್ಸರ್ವ್ ಮಾಡುವಂಥ ಡಾಲಿಯ ತಂದೆ ಎಲ್ಲೋ ಒಂದು ಕಡೆ ಇಲ್ಲ, ಈಕೆ ಈತನಿಗೆ ಸೂಟ್ ಅಂತೇಳಿ ಅನಿಸುತ್ತೆ, ಇವರಿಬ್ಬರು ಮೋಸ್ಟ್ಲಿ ರಿಲೇಷನ್ಶಿಪ್ನಲ್ಲಿರೋದು ನಿಜವಂತೇಳಿ ಅನಿಸುತ್ತೆ, ಅದೇ ಕಾರಣಕ್ಕೆ ನಾನೇ ಮಾತನಾಡೋದು ಬೆಟರ್ ಅಂತೇಳಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಅವರೇ ಒಂದು ಹೆಜ್ಜೆಯನ್ನು ಮುಂದೆ ಇಡ್ತಾರೆ. ಅದರ ಪರಿಣಾಮವಾಗಿ ಇವತ್ತು ಮದುವೆ ನಡೀತಾ ಇರುವಂಥದ್ದು. ಅದರ ಪರಿಣಾಮವೇ ಇವತ್ತು ಎಲ್ಲವೂ ಕೂಡ ಸುಖಾಂತ್ಯವಾಗಿ ನೆರವೇರುವಂಥದ್ದು. ಇನ್ಫ್ಯಾಕ್ಟು ಡಾಲಿ ಮತ್ತು ಈ ಧನ್ಯತಾ ಇಬ್ಬರದು ಕೂಡ ವೃತ್ತಿ ಬೇರೆ ಆದರೂ ಕೂಡ ನಂಬಿಕೆ ಒಂದೇ ರೀತಿ ಇದೆ, ಇಬ್ಬರ ವೇವ್ ಲೈನ್ ಮ್ಯಾಚ್ ಆಗ್ತಿದೆ ಅನ್ನೋದು ಇಬ್ಬರ ಅಭಿಪ್ರಾಯ. ಅಂದರೆ ಇಬ್ಬರು ಕೂಡ ಒಂದೇ ರೀತಿ ಯೋಚನೆ ಮಾಡ್ತಾರೆ, ಒಂದೇ ರೀತಿ ಹೋಗ್ತಾ ಇದೆ ಅವರ ಜೀವನ ಅಂತೇಳಿ. ಆಮೇಲೆ ಈಗ ಡಾಲಿ ಕೂಡ ತುಂಬ ಸಿಂಪಲ್ ಆಗಿ ಇರುವಂತಹ ಮನುಷ್ಯ. ಪಾಪ್ಯುಲಾರಿಟಿ ವೈಸ್ ಡಾಲಿಗೆ ಫ್ಯಾನ್ಸ್ಗಳ ಸಂಖ್ಯೆಯನ್ನು ಕಡಿಮೆ ಇಲ್ಲ, ಒಳ್ಳೆ ಫ್ಯಾನ್ಸ್ಗಳನ್ನೇ ಹೊಂದಿದ್ದಾರೆ. ಆದರೆ ಕೆಲವೊಂದು ವಿಚಾರಗಳಲ್ಲಿ ಡಾಲಿ ತೆಗೆದುಕೊಳ್ಳುವಂಥ ನಿಲುವುಗಳು, ಡಾಲಿ ಮಾತನಾಡುವಂಥ ರೀತಿ ಇವೆಲ್ಲವೂ ಕೂಡ ಇತರ ಫ್ಯಾನ್ಸ್ಗಳಿಗೂ ಕೂಡ, ಅಂದರೆ ಬೇರೆ ಸ್ಟಾರ್ಸ್ಗಳ ಫ್ಯಾನ್ಸ್ಗೂ ಕೂಡ ಇಷ್ಟ ಆಗುತ್ತೆ. ಆಮೇಲೆ ಸಿನಿಮಾಗಳಲ್ಲಿ ನಟಿಸುವಂಥ ರೀತಿ ಮತ್ತು ನಿಜ ಜೀವನದಲ್ಲಿ ಜೀವಿಸ್ತಿರುವಂಥ ರೀತಿ ಇದಕ್ಕೂ ಕೂಡ ತುಂಬ ಹತ್ತಿರವಾಗಿದ್ದಾರೆ. ವಸಿಷ್ಠ ಅವರ ಮದುವೆ ಸಂದರ್ಭದಲ್ಲಿ, ವಸಿಷ್ಠ ಮತ್ತು ಹರಿಪ್ರಿಯ ಮದುವೆ ಸಂದರ್ಭದಲ್ಲೇ ಇವರ ಮದುವೆಯ ಬಗ್ಗೆನೂ ಕೂಡ ಮಾತುಕತೆಗಳು ಬಂದಿತ್ತು. ಅಂದರೆ ಈಗ ವಸಿಷ್ಠ ಮದುವೆ ಆಗ್ತಿದ್ದಾರೆ, ನಿಮ್ಮ ಸ್ನೇಹಿತ ಡಾಲಿ ಯಾವಾಗ ಮದುವೆ ಆಗ್ತಾರೆ, ಯಾರನ್ನು ಮದುವೆ ಆಗ್ತಾರೆ ಅಂತೇಳಿ. ಇನ್ನು ಡಾಲಿಯ ಮದುವೆಯ ಬಗ್ಗೆನೂ ಕೂಡ ಸಾಕಷ್ಟು ಸುದ್ದಿಗಳು, ಪುಕಾರುಗಳು ಎಬ್ಬಿತ್ತು. ಅಮೃತ ಅಯ್ಯಂಗಾರ್ ಅವರನ್ನು ಪ್ರೀತಿಸ್ತಿದ್ದಾರೆ, ಅವರನ್ನೇ ಮದುವೆ ಆಗೋದು ಅಂತೇಳಿ. ಎಷ್ಟೇ ಸ್ಪಷ್ಟನೆಯನ್ನು ಕೊಟ್ಟರು ಕೂಡ ಯಾರು ಕೂಡ ನಂಬುವಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಯಾವಾಗ ಸ್ವತಃ ಡಾಲಿ ಅವರು ಇಲ್ಲ, ನಾನು ಧನ್ಯತಾ ಅವರ ಜೊತೆಗೆ ಮದುವೆಯನ್ನು ಆಗ್ತಿದ್ದೇನೆ ಅನ್ನುವಂಥ ಘೋಷಣೆಯನ್ನು ಮಾಡ್ತಾರೋ ಅಲ್ಲಿವರೆಗೂ ಕೂಡ ಯಾರು ಕೂಡ ನಂಬೋದಿಲ್ಲ. ಡಾಲಿ ಮದುವೆ ಆದರೆ ಅಮೃತ ಅಯ್ಯಂಗಾರ್ ಅವರನ್ನೇ ಮದುವೆ ಆಗೋದು ಅನ್ನುವಂಥ ಸುದ್ದಿಗಳೇ ಹೆಚ್ಚಾಗಿ ಹಬ್ಬಿತ್ತು. ಬಟ್ ಅಲ್ಟಿಮೇಟ್ಲಿ ಕೊನೆಗೂ ಕೂಡ ಧನ್ಯತಾ ಅವರನ್ನು ಮದುವೆ ಆಗ್ತಿದ್ದಾರೆ. ಮುಹೂರ್ತವೂ ಕೂಡ ಫಿಕ್ಸ್ ಆಗಿದೆ. ಸ್ನೇಹಿತರಾಗಿ, ಅಭಿಮಾನಿಗಳಾಗಿ, ನಂತರ ಈಗ ಪ್ರೇಮಿಗಳಾಗಿ ಗಂಡ ಹೆಂಡತಿಯರಾಗ್ತಿದ್ದಾರೆ ಧನ್ಯತಾ ಮತ್ತು ಡಾಲಿ. ಇವರ ಮದುವೆ ಸಂಭ್ರಮ ಅದ್ಧೂರಿಯಾಗಿ 15 ಮತ್ತು 16ನೇ ತಾರೀಕು ಅದ್ಧೂರಿಯಾಗಿ ನಡೆಯಲಿದೆ. ನೀವು ಕೂಡ ಬಿಡುವಾದರೆ ನೀವು ಕೂಡ ಒಂದು ಸಲ ಹೋಗಿ ಬನ್ನಿ ಅಂತೇಳಿ ಹೇಳ್ತಾ ಇವರ ಈ ದಾಂಪತ್ಯ ಜೀವನಕ್ಕೆ ಶುಭ ಹಾರೈಸೋಣ. ನಿಮ್ಮ ಹಾರೈಕೆಯನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.